ವಾಸದ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ, ಬೆಂಕಿಯ ಕೆನ್ನಾಲಿಗೆ ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲು. ಹಾಸನ ಜಿಲ್ಲೆ ಅರಕಲಗೂಡು ಪಟ್ಟಣದ ವಿನಾಯಕ ನಗರದಲ್ಲಿ ಘಟನೆ. ಅದೃಷ್ಟವಶಾತ್ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ತಪ್ಪಿದ ಭಾರಿ ಅವಘಡ. ಜನಾರ್ದನ್ ಎಂಬುವವರು ಬಾಡಿಗೆ ನೀಡಿದ್ದ ಮನೆಯಲ್ಲಿ ಸಿಲಿಂಡರ್ ಸ್ಫೋಟ. ಮನೆಯಲ್ಲಿದ್ದ ವಸ್ತುಗಳನ್ನು ಕಳೆದುಕೊಂಡು ಕಂಗಾಲಾದ ಕುಟುಂಬ. ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಲು ಯತ್ನಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಅರಕಲಗೂಡು ನಗರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಫೈರ್ ಇಂಜಿನಿಯರ್ಸ್ ಒಳಗೆ ಎಲ್ಲ ಬಂದ್ಬಿಟ್ರು.
ಮನೇಲಿ ಯಾರು ಇರ್ಲಿಲ್ವಲ್ಲ?
ಮನೆಯಲ್ಲಿ ಯಾರು ಇರಲಿಲ್ಲ, ಎಲ್ಲರೂ ಹೊರಗೆ ಇದ್ದಿದ್ದು. ಆಮೇಲೆ ಇನ್ನು ಇನ್ನೇನು ಅಷ್ಟೊಂದೇನು ಹಾರ್ಮ್ ಆಗಿಲ್ಲ. ಆ ಕಡೆ ಆ ಕಡೆ ರೂಮ್ ಫುಲ್ ಇದಾಗೋಗ್ಬಿಟ್ಟಿದೆ ಅಷ್ಟೇ.
ಆ ಕಡೆ ಏನು ರೂಮು?
ಆ ಕಡೆ ರೂಮಲ್ಲಿ ಒಬ್ರು ನೇಬರ್ ಇದಾರೆ, ಅಜ್ಜಿ ಇದಾರೆ ಅನ್ಸುತ್ತೆ. ಅವ್ರು ಯಾರು ಇಲ್ಲ ಮನೆಯಲ್ಲಿ ಅನ್ಸುತ್ತೆ ಅವ್ರು.
ಯಾರು ಇಲ್ಲ, ಬೀಗ ಇಲ್ಲ ಅದುವೇ.
ಹಾ, ಇಲ್ಲ.
ನಿಮ್ಮ ಹೆಸರು ರಾಜೀವ್ ಅಂತ? ನೀವೇನ್ ಮಾಡ್ತಾ ಇದ್ದೀರಿ?
ನಾನು ಸಿ ಎ ಮಾಡ್ತೀನಿ.
ಸಿಲಿಂಡರ್ ಬ್ಲಾಸ್ಟ್ ಆಗಿದೆ.
ಹಾಂ ಹಾಂ ಗ್ಯಾಸು ಯಾರೂ ಇರಲಿಲ್ಲ. ಹಾಂ ಯಾರು ಇಲ್ಲ.
ಎಲ್ಲ ಹೊರಗಡೆ ಹೋಗಿದ್ರಾ?
ಹಾಂ ಹ್ಞೂ, ಇದ್ರ ಇದ್ರು ಅಂದರೆ ಯಾವ ಡ್ಯೂಟಿಗೆ ಹೋದ್ರಿ ಈಗ ಮೂವತ್ತುವರೆಗೆ.
ಇದ್ರು
ಹ್ಞೂ ನಾನು ಹತ್ತು ಗಂಟೆಲಿ ಯಾಕೆ ಏನೋ ಸೌಂಡ್ ಬಂತಂಗಾಯ್ತು.
ಏನು ಕಂಪ್ನಿ ಸೌಂಡ್
ನೀವು ಮನೇಲೇ ಇದ್ರಿ?
ಹಾಂ, ನಾನು
ಬರ್ತಾ?
ನೀವು ಮನೇಲೇ ಇದ್ರಿ?
ಅಲ್ಲೇ ಇದ್ದೆ, ನಾನು ಮನೇಲಿ ಬರೋಣ ಅಂತ ಡ್ಯೂಟಿಗೆ ರೆಡಿ ಆಗಿದ್ದೆ.
ಏನಾಯ್ತು ಅಂತ ಹೇಳಿ. ಇವ್ರು ಎಷ್ಟು ವರ್ಷ ಮನೇಲಿದ್ರು? ಏನು ನಿಮ್ಮ ಹೆಸರು, ನಿಮ್ಮ ಮನೆಯಲ್ಲಿ ಎಷ್ಟು ವರ್ಷ ಬಾಡಿಗೆ ಇದ್ರು?
ಹಾಂ, ನನ್ನ ನಮ್ಮ ಮನೆಯ ನನ್ನ ಹೆಸರು ಎಂ ಇ ಜನಾರ್ದನ್ ಅಂತ. ಇಲ್ಲಿ ಏನಾಯಿತು ಅಂತ ಅಂದರೆ, ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಸರಿಯಾಗಿ ಒಂದು ರೀತಿಯ ಮೇಲ್ಗಡೆ ಮನೆಯಲ್ಲಿ ಸೌಂಡ್ ಬಂದಂಗಾಯ್ತು. ಆ ಸೌಂಡು ಏನಾಯಿತು ಅಂತ ಅಂದ್ಬಿಟ್ಟು ಮತ್ತೆ ನಾವು ಎಲ್ಲ ಒಂದು ಸರಿ ಸೌಂಡ್ ಬಂತು, ಯಾವುದೇ ರೀತಿ ನಾವು ಅಬ್ಸರ್ವ್ ಮಾಡಲಿಲ್ಲ. ಮತ್ತೆ ಎರಡನೇ ಸಾರಿ ಸೌಂಡ್ ಬಂದಾಗ ನಾನು ಮನೆಯಲ್ಲಿ ಬಂದು ನೋಡಿದಾಗ, ಕೀ ತೆಗೆದು ನೋಡಿದಾಗ ಹೊಗೆ ಬರ್ತಾಯಿತ್ತು, ಹೊಗೆ ಬರ್ತಾಯಿತ್ತು. ಆಮೇಲೆ ಏನಾಯಿತು ಅಂತಂದಾಗ, ಆಮೇಲೆ ಅದೇ ರೀತಿ ನೋಡಿದಾಗ ಹೊಗೆ ಬರ್ತಿತ್ತಲ್ಲ ಅಂತ ನಾನು ಫೈರ್ ಇಂಜಿನ್ ಮತ್ತು ಲೈಟ್ ಆಫೀಸಿಗೆ ಫೋನ್ ಮಾಡಿ ಕರೆಂಟ್ನ ಆಫ್ ಮಾಡಿಸ್ದೆ. ಆಮೇಲೆ ನಂತರ ಇವ್ರು ಬಂದು ಫೈರ್ ಇಂಜಿನರು ಈ ಥರ ಎಲ್ಲನೂ ನೀರನ್ನು ಹಾಕಿ ಇದು ಮಾಡಿದರು ಸರ್. ಅಷ್ಟೇ. ಅವರು ಮನೆಯವರು ಒಂದೂವರೆ ವರ್ಷ ಒಂದೂವರೆ ವರ್ಷದಿಂದ ಮನೇಲಿದ್ದಾರೆ.
ಅದು ಸಿಲಿಂಡರ್ ಬ್ಲಾಸ್ಟ್ ಆದ ಸೌಂಡ್ ಏನಾದ್ರು ಕೇಳಿಸ್ತಾ ಹೇಗೆ?
ಹಾಂ, ಕೇಳಿ ಸೌಂಡ್ ಬಂತು, ಸೌಂಡ್ ಬಂತು,
ಕೇಳ ಸೌಂಡ್, ಬಾಂಬ್ ಸೌಂಡ್ ಬರುತ್ತೆ.
ಹಾಂ, ಹಾಂ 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 ಗೊತ್ತಾಗಿದೆ.
ಸೌಂಡ್ ಬಂತು. ಸೌಂಡ್ ಬಂದು ಬಂದಿರೋದಕ್ಕೆ ನಮ್ಗೆ ಗೊತ್ತಾಗಿದೆ.
ಸರಿ, ಈಗ ಅನಾಹುತ ಬ ಇದು ಮ- ಈ ಮನೆ ಒಳಗಡೆ ಏನೇನು ಅನಾಹುತ ಸ ಇದಾಗಿದೆ, ನಷ್ಟ ಆಗಿದೆ?
ಸರ್, ಮನೆಯಲ್ಲಿ ನಾನು ಇನ್ನೂ ನೋಡಿಲ್ಲ ಸರ್, ನಂದು ಏನು ಅಂತ ನೋಡ್ಬಿಟ್ಟು ನಾನು ಹೇಳ್ಬೇಕು ಈಗ ನಾನು ಏನಾಗಿದೆ ಅಂತ.
ಅವ್ರ ಹೆಸರೇನು ಮನೆಯಲ್ಲಿದ್ದವರು?
ಮನೇಲಿದ್ದಾರಾ? ಪ್ರಮೀಳಾ ಅಂತ,
ಪ್ರಮೀಳಾ.
ಪ್ರಮೀಳಾ ಅಂತ. ಅದು ಏನು ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ತಿಳಿಸ್ತೀನಿ ಸರ್ ನಾನು.
ಹಾಂ.
ಚೆನ್ನಾಗಿದೆ.